ನಮ್ಮ Kannada Kalarava YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾವು ಹೊಸದಾಗಿ ಹಾಕೋ ವಿಡಿಯೋಗಳನ್ನು ನೋಟಿಫಿಕೇಷನ್ ಮುಖಾಂತರ ಪಡೆಯಿರಿ. ನಮಸ್ಕಾರ ವೀಕ್ಷಕರೇ, ಪ್ರತಿಯೊಬ್ಬರಿಗೂ ತಮ್ಮ ಮುಂದಿನ ಜೀವನ ಹೇಗಿರುತ್ತೆ, ತಮ್ಮ ಮುಂದಿನ ಜೀವನದಲ್ಲಿ ಆಗ್ತಕ್ಕಂಥ ಬದಲಾವಣೆಗಳು ಏನು ಅಂತ ತಿಳ್ಕೊಳ್ಳೋದಕ್ಕೆ ಬಹಳಷ್ಟು ಕುತೂಹಲ ಇರುತ್ತೆ. ಹಾಗೆ ನಮ್ಮ ಜೀವನದ ಬಗ್ಗೆ ಅಥವಾ ನಮ್ಮ ಭವಿಷ್ಯದ ಬಗ್ಗೆ ನಾವು ತಿಳ್ಕೋಬೇಕು ಅಂತ ಅಂದರೆ ಇದಕ್ಕೆಲ್ಲ ಇದಕ್ಕೆಲ್ಲ ರಾಶಿ ಭವಿಷ್ಯ ನಮಗೆ ದಾರಿ ತೋರಿಸುತ್ತೆ. ಹೌದು, ನಮ್ಮ ರಾಶಿ ಭವಿಷ್ಯದ ಮೂಲಕ ನಾವು ನಮ್ಮ ಜೀವನದಲ್ಲಿ ಆಗ್ತಕ್ಕಂಥ ಬದಲಾವಣೆಗಳಿಗೆ, ಏರುಪೇರುಗಳ ಬಗ್ಗೆ ತಿಳ್ಕೊಬೋದು. ಹಾಗಾದರೆ ಬನ್ನಿ, ನಾವು ಈ ವಿಡಿಯೋದಲ್ಲಿ ಕುಂಭರಾಶಿಯವರ ಮೇ ತಿಂಗಳ ರಾಶಿ ಫಲವನ್ನು ತಿಳ್ಕೊಳ್ಳೋಣ. ಅದಕ್ಕೂ ಮುನ್ನ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದರೆ ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಕುಂಭರಾಶಿಯವರಿಗೆ ಮೇ ತಿಂಗಳಲ್ಲಿ ಬಹಳಷ್ಟು ಖರ್ಚು ಇದೆ ಅಂತಲೇ ಹೇಳ್ಬೋದು. ಯಾಕೆ ಅಂತ ಅಂದರೆ ಹಲವಾರು ತಿಂಗಳಿಂದ ಆಗ್ತಕ್ಕಂಥ ಖರ್ಚಿಗಿಂತ ಈ ತಿಂಗಳು ನಿಮಗೆ ಹಲವಾರು ರೀತಿಯಿಂದ ಖರ್ಚು ಜಾಸ್ತಿ ಆಗಲಿದೆ. ಅದರಿಂದ ಹಲವಾರು ರೀತಿಯಿಂದ ನಿಮ್ಮ ಬಳಿ ಇರ್ತಕ್ಕಂಥ ಹಣ ವ್ಯಯವಾಗಲಿದೆ. ಆದರೂ ಸಹ ಸ್ವಲ್ಪ ಮಿತವ್ಯಯದಿಂದ ನಿಮ್ಮ ಸೇವಿಂಗ್ಸನ್ನು ಉಳಿಸ್ಕೋಬೋದು. ಆದರೆ ಖರ್ಚು ಮಾಡಲೇಬೇಕಾದ ಪರಿಸ್ಥಿತಿ ಇರೋದ್ರಿಂದ ನೀವು ಹಣವನ್ನು ಸ್ವಲ್ಪ ಧಾರಾಳವಾಗಿ ಖರ್ಚು ಮಾಡಲೇಬೇಕಾಗುತ್ತೆ. ಯಾಕೆ ಅಂತ ಅಂದರೆ ನೀವು ಖರ್ಚು ಮಾಡಿದ್ದಷ್ಟು ಸಹ ಮುಂದೆ ಅದರ ಫಲವನ್ನು ಅಪೇಕ್ಷಿಸಲಿದ್ದೀರಿ. ಮನೆಯಲ್ಲಿ ಶುಭ ಸಮಾರಂಭ ನಡೆಯಲಿದ್ದು ಅದರಿಂದ ಮನೆಯಲ್ಲಿ ನೆಮ್ಮದಿ ನೆಲೆಸಲಿದೆ. ಹಾಗೆ ಕುಟುಂಬದವರೊಂದಿಗೆ ಪ್ರೀತಿಯಿಂದ ಸಮಯವನ್ನ ಕಳೆಯಲಿದ್ದೀರಿ. ಬಹಳ ಸಂತೋಷದಿಂದ ಕುಟುಂಬದ ಸದಸ್ಯರೊಡನೆ ಬೆರೆಯುವುದರಿಂದ ಎಲ್ಲರ ಪ್ರೀತಿ ವಿಶ್ವಾಸವನ್ನ ಗಳಿಸಲಿದ್ದೀರಿ. ದೂರ ಪ್ರಯಾಣದ ಯೋಗವೂ ಸಹ ಈ ತಿಂಗಳು ನಿಮಗೆ ಇದೆ. ಆದರೆ ಆರೋಗ್ಯದ ಕಡೆ ಸ್ವಲ್ಪ ಗಮನವಿರಲಿ. ಪ್ರಯಾಣ ಮಾಡುವಾಗ, ನೀರನ್ನ ಸೇವಿಸುವಾಗ ಅಥವಾ ಆಹಾರವನ್ನ ಸೇವಿಸುವಾಗ ಮುಂಜಾಗ್ರತಾ ಕ್ರಮವನ್ನ ಅನುಸರಿಸಿ. ಯಾಕೆ ಅಂತ ಅಂದರೆ ಊಟದಲ್ಲಿ ಆಗ್ತಕ್ಕಂಥ ಬದಲಾವಣೆಯಿಂದನೂ ಸಹ ನಿಮ್ಮ ಆರೋಗ್ಯದ ಮೇಲೆ ಪರಿಣಾಮವನ್ನ ಬೀರಬಹುದು. ಇನ್ನು ವ್ಯವಹಾರದಲ್ಲಿ ನೀವು ಮಾಡ್ತಕ್ಕಂಥ ಕೆಲಸಗಳು ಸುಗಮವಾಗಿ ಆಗಲಿದ್ದಾವೆ. ಇದರಿಂದ ಈ ತಿಂಗಳು ಯಾವುದೇ ರೀತಿಯ ನಷ್ಟ ಆಗದೇ ಇದ್ದರೂ ಇದರ ಪರಿಣಾಮವಾಗಿ ಮುಂದಿನ ತಿಂಗಳುಗಳಲ್ಲಿ ಅದರ ಲಾಭವನ್ನ ಪಡೆಯಲಿದ್ದೀರಿ. ಹಾಗೂ ಯಾವುದೇ ಕಾರಣಕ್ಕೂ ಯಾರನ್ನು ಸಹ ಎದುರು ಹಾಕೊಳ್ಳೋದಕ್ಕೆ ಹೋಗಬೇಡಿ. ಯಾಕೆ ಅಂತ ಅಂದ್ರೆ ಯಾವುದೇ ಕಾರಣಕ್ಕೂ ನಾವು ಜಗಳದಲ್ಲಿ ನಿಂತು ಜಯವನ್ನ ಸಾಧಿಸೋದು ಕಷ್ಟ. ಆದ್ದರಿಂದ ಬಹಳಷ್ಟು ಚಾಣಾಕ್ಷರಾಗಿ ಮಾತನಾಡಿ ಎಲ್ಲರನ್ನ ಗೆಲ್ಲಿ ಪ್ರೀತಿ ವಿಶ್ವಾಸದಿಂದ ಇರಿ. ಇದು ಮೇ ತಿಂಗಳ ಕುಂಭರಾಶಿಯವರ ರಾಶಿ ಭವಿಷ್ಯ. ಈ ವಿಡಿಯೋವನ್ನ ಆದಷ್ಟು ಕುಂಭರಾಶಿಯವರಿಗೆ ತಲುಪುವವರೆಗೂ ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನಲನ್ನು ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ವೀಕ್ಷಕರೇ. ನಮ್ಮ Kannada Kalarava YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾವು ಹೊಸದಾಗಿ ಹಾಕೋ ವಿಡಿಯೋಗಳನ್ನು ನೋಟಿಫಿಕೇಷನ್ ಮುಖಾಂತರ ಪಡೆಯಿರಿ.